Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ, ಮಂಗಳೂರು ವಿಭಾಗ. ಇಂದಿನ ವಿಷಯ ಚಾರ್ಲ್ಸ್ ಡಾರ್ವಿನನ In the Origin of Species. ಪ್ರಸ್ತುತಿ ರಾಮಕೃಷ್ಣ ಭಟ್ ಉಜಿರೆ.
ಸಾವಿರದ ಎಂಟುನೂರ ಒಂಬತ್ತು ಫೆಬ್ರವರಿ ಹನ್ನೆರಡರಂದು ಇಂಗ್ಲೆಂಡ್ನ ಶ್ರೂವ್ಸ್ಬೆರಿಯ ಮೌಂಟ್ ಹೌಸ್ನಲ್ಲಿ ಜನಿಸಿದವನು ಚಾರ್ಲ್ಸ್ ಡಾರ್ವಿನ್. ರಾಯಲ್ ಜಿಯೋಗ್ರಾಫಿಕಲ್ ಸಂಸ್ಥೆಯಲ್ಲಿ ಜೀವವಿಜ್ಞಾನ ಕ್ಷೇತ್ರದಲ್ಲಿ ವೃತ್ತಿ ನಿರತರಾದ ಇವರು ಎಡಿನ್ಬ್ರೋ ಮತ್ತು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯಗಳಲ್ಲಿ ವ್ಯಾಸಂಗ ಮಾಡಿದರು. ಸಾವಿರದ ಎಂಟುನೂರ ಮೂವತ್ತ ಒಂದರಿಂದ ಸಾವಿರದ ಎಂಟುನೂರ ಮೂವತ್ತ ಆರರವರೆಗೆ ಎಚ್ ಎಂ ಎಸ್ ಬೀಗಲ್ ಹಡಗಿನಲ್ಲಿ ಭೂರಚನಾಶಾಸ್ತ್ರ ವಿಜ್ಞಾನಿಯಾಗಿ ಪ್ರವಾಸ ಕೈಗೊಂಡರು. ಈ ಸಂದರ್ಭದಲ್ಲಿ ಜೀವ ಪಳೆಯುಳಿಕೆಗಳನ್ನು ಸಂಗ್ರಹಿಸಿ ಅಧ್ಯಯನ ಮಾಡಿದ್ದಲ್ಲದೆ ಜೀವ ಸಂಕುಲಗಳ ಬದುಕಿನ ವಿಧಾನಗಳನ್ನು ಆಳವಾಗಿ ಅಧ್ಯಯನ ಮಾಡಿದರು. ಈ ಅಧ್ಯಯನದ ಫಲವಾಗಿ ಸಾವಿರದ ಎಂಟುನೂರ ಐವತ್ತ ಎಂಟರಲ್ಲಿ On the Origin of Species ಎಂಬ ಕೃತಿಯನ್ನು ಪ್ರಕಟಿಸಿ ನೈಸರ್ಗಿಕವಾಗಿ ಆಯ್ಕೆಯಿಂದ ಜೀವಿಗಳ ವಿಕಾಸವು ನಡೆಯುತ್ತದೆ ಎಂಬ ಸಿದ್ಧಾಂತವನ್ನು ಮಂಡಿಸಿದರು. ಇವರ ಈ ಗ್ರಂಥದಲ್ಲಿ ಹದಿನಾಲ್ಕು ಅಧ್ಯಾಯಗಳಿವೆ. ಈ ಗ್ರಂಥದಲ್ಲಿನ ಪ್ರಮುಖ ಅಂಶಗಳನ್ನು ಹೀಗೆ ಪಟ್ಟಿ ಮಾಡಬಹುದು: ಅತಿಯಾದ ಸಂತಾನೋತ್ಪತ್ತಿ, ಉಳಿವಿಗಾಗಿ ಹೋರಾಟ, ಪ್ರಭೇದಗಳಲ್ಲಿನ ಭಿನ್ನತೆ ಮತ್ತು ನೈಸರ್ಗಿಕ ಆಯ್ಕೆ, ಆನುವಂಶೀಯತೆ ಮತ್ತು ಪ್ರಭೇದೀಕರಣ. ಪ್ರಭೇದಗಳಲ್ಲಿನ ಭಿನ್ನತೆಗೆ ಜೀವಿಗಳ ವಾಸಸ್ಥಾನ ಪ್ರಮುಖವಾದ ಪ್ರಭಾವವನ್ನು ಬೀರುತ್ತದೆ ಎಂಬುದನ್ನು ಹಲವಾರು ಪ್ರಾಣಿಗಳು ಮತ್ತು ಸಸ್ಯಗಳ ನೈಸರ್ಗಿಕ ಆವಾಸ ಸ್ಥಾನದೊಂದಿಗೆ ವಿವರಿಸಿದ್ದಾರೆ. ನಂತರದ ಅಧ್ಯಾಯದಲ್ಲಿ ನಿಸರ್ಗದಲ್ಲಿನ ವಿಶಾಲವಾದ ಕ್ಷೇತ್ರದಲ್ಲಿ ಒಂದೇ ಪ್ರಭೇದದ ಜೀವಿಗಳಲ್ಲಿ ಕಂಡುಬರುವ ಭಿನ್ನತೆಯು ಅದರ ವ್ಯಾಪ್ತಿಯು ವಿಶಾಲವಾಗಿರುತ್ತದೆ. ವೈಯಕ್ತಿಕ ಭಿನ್ನತೆಗಳನ್ನು ಪ್ರಾಕೃತಿಕ ಹಿನ್ನೆಲೆಯ ಮುಖಾಂತರ ವಿವರಿಸುತ್ತಾ ಹೋಗುತ್ತಾರೆ. ಮುಂದಿನ ಅಧ್ಯಾಯ ಉಳಿವಿಗಾಗಿ ಹೋರಾಟ. ಇದು ಆ ಸಿದ್ಧಾಂತದ ಪ್ರಮುಖ ಭಾಗವಾಗಿದೆ. ಪ್ರಾಕೃತಿಕವಾಗಿ ಎಲ್ಲ ಜೀವಿಗಳು ಮಿತಿಮೀರಿದ ಸಂತಾನೋತ್ಪತ್ತಿಯನ್ನು ಮಾಡುವ ಸಾಮರ್ಥ್ಯವನ್ನು ಹೊಂದಿವೆ. ಅವು ಆಹಾರ, ರಕ್ಷಣೆ, ರೋಗಗಳ ವಿರುದ್ಧ, ಸಂಗಾತಿಗಾಗಿ ಹೀಗೆ ಹಲವು ಕಾರಣಗಳಿಗಾಗಿ ಉಳಿವಿನ ಹೋರಾಟವನ್ನು ನಡೆಸಬೇಕಾಗುತ್ತದೆ. ಇದು ಒಂದೇ ಪ್ರಭೇದ ಜೀವಿಗಳ ನಡುವೆ ಅಥವಾ ವಿವಿಧ ಜಾತಿಯ ಜೀವಿಗಳ ನಡುವೆ ನಡೆಯುವುದನ್ನು ಉದಾಹರಣೆಗಳೊಂದಿಗೆ ವಿವರಿಸುತ್ತಾರೆ. ನಂತರದ ಅಧ್ಯಾಯದಲ್ಲಿ ಹೋರಾಟದಲ್ಲಿನ ಉಳಿವು ಮತ್ತು ಜೀವಿಗಳ ಅಳಿವು ನಿಸರ್ಗದ ಆಯ್ಕೆಯಿಂದಲೇ ಉಂಟಾಗುತ್ತದೆ ಎಂದು ಪ್ರತಿಪಾದಿಸಲಾಗಿದೆ. ಈ ಆಯ್ಕೆಯಲ್ಲಿ ನಿಸರ್ಗವು ಒಂದು ಪ್ರಭೇದದಲ್ಲಿ ಉಳಿದವುಗಳಿಗಿಂತ ವಿಶಿಷ್ಟ ಲಕ್ಷಣಗಳು ಇರುವ ಜೀವಿಗಳನ್ನು ಆಯ್ಕೆ ಮಾಡಿ ಉಳಿಸುತ್ತದೆ ಎನ್ನುತ್ತಾರೆ. ಮುಂದಿನ ಎರಡು ಅಧ್ಯಾಯಗಳಲ್ಲಿ ವಿಶಿಷ್ಟ ಲಕ್ಷಣಗಳಿಗೆ ಕಾರಣವಾದ ನೈಸರ್ಗಿಕ ನಿಯಮಗಳು, ಜೀವಿಗಳಲ್ಲಿನ ವೈವಿಧ್ಯತೆಗೆ ಕಾರಣವಾದ ಅವುಗಳ ಗುಣಗಳು, ಅವುಗಳ ಜೀವನದ ಸಂಕಷ್ಟಗಳ ಬಗ್ಗೆ, ಅಂಗಗಳ ಉಪಯೋಗ ಮತ್ತು ಅನುಪಯೋಗಗಳ ಬಗ್ಗೆ ವಿವರಿಸಲಾಗಿದೆ.
ಜೀವಿಗಳ ಉಗಮದಲ್ಲಿ ಅವುಗಳ ಆಂತರಿಕ ಲಕ್ಷಣಗಳಲ್ಲಿನ ವ್ಯತ್ಯಾಸ, ಬಂಜೆತನಕ್ಕೆ ಕಾರಣವಾದ ಅಂಶಗಳು ಹೇಗೆ ಪ್ರಭೇದಗಳ ಅಳಿವು ಮತ್ತು ಉಳಿವಿನ ಮೇಲೆ ಪರಿಣಾಮಗಳನ್ನು ಬೀರುತ್ತದೆ, ಹಳೆಯ ಮತ್ತು ಹೊಸ ಪ್ರಭೇದಗಳ ನಡುವಿನ ಸಂಕರಣಗಳ ಬಗ್ಗೆ ಮುಂದಿನ ಅಧ್ಯಾಯಗಳು ವಿವರಿಸುತ್ತವೆ. ಭೌಗೋಳಿಕ ಪ್ರಭಾವದಿಂದ ಉಂಟಾಗುವ ಜೀವಿಗಳ ಪ್ರಭೇದ ಹಂಚಿಕೆಯ ವ್ಯತ್ಯಾಸವು ಕಾಲಾಂತರದಲ್ಲಿ ಹೊಸ ಪ್ರಭೇದದೊಂದಿಗೆ ವಿಕಸನಗೊಳ್ಳಲು ಪೂರಕವಾಗುತ್ತದೆ. ಈ ಸಿದ್ಧಾಂತಗಳಿಗಾಗಿ ಜೀವಿಗಳ ಅಂಗರಚನಾಶಾಸ್ತ್ರ, ಪಳೆಯುಳಿಕೆಗಳು ಮತ್ತು ಭ್ರೂಣಗಳ ಬೆಳವಣಿಗೆಯ ಶಾಸ್ತ್ರಗಳ ಸಾಕ್ಷ್ಯಾಧಾರಗಳನ್ನು ಒದಗಿಸಿದ್ದಾರೆ ಡಾರ್ವಿನ್. ತಳಿಶಾಸ್ತ್ರ ಮತ್ತು ವಂಶವಾಹಿಗಳ ಬಗ್ಗೆ ಆಳವಾದ ಅಧ್ಯಯನವೂ ಇಲ್ಲದ ಕಾಲಘಟ್ಟದಲ್ಲಿ ಜೀವಿಗಳ ವಿಕಸನವನ್ನು ವೈಜ್ಞಾನಿಕವಾಗಿ ಮಂಡಿಸಿದ್ದು ಡಾರ್ವಿನರ ಹೆಗ್ಗಳಿಕೆ. ಇವರ ಈ ಗ್ರಂಥವು ಮುಂದೆ ಮಂಡಿಸಲಾದ ಜೀವ ವಿಕಾಸದ ಸಿದ್ಧಾಂತಗಳಿಗೆ ಮೂಲ ಆಕರವಾಗಿಯೇ ಇತ್ತು ಎಂಬುದು ಈ ಗ್ರಂಥದ ಶ್ರೇಷ್ಠತೆಯನ್ನು ತಿಳಿಸುತ್ತದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಚಾರ್ಲ್ಸ್ ಡಾರ್ವಿನನ In the Origin of Species. ಪ್ರಸ್ತುತಿ ರಾಮಕೃಷ್ಣ ಭಟ್ ಉಜಿರೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.